ಒಂದೇ ಒಂದು ಮಳೆಗೆ ರಾಜಧಾನಿ ಬೆಂಗಳೂರು ಮುಳುಗಿ ಹೋಗ್ತಾ ಇದೆ. ಎಷ್ಟೆಲ್ಲ ಸಮಸ್ಯೆಗಳು, ಎಷ್ಟೆಲ್ಲ ಅವಾಂತರಗಳು. ಅವಾಂತರಗಳ ಬಳಿಕ ರಾಜ್ಯ ಸರ್ಕಾರ ಎಚ್ಚೆತ್ಕೊಳ್ತಾ ಇದೆ. ಮುಂಗಾರು ಮಳೆಗೆ ಸರ್ಕಾರ ಸರ್ವಸನ್ನದ್ಧವಾಗ್ತಾ ಇದೆ. ಇವತ್ತು DCM DK Shivakumar ನೇತೃತ್ವದಲ್ಲಿ ಮಹತ್ವದ ಸಭೆ ನಡೆಯುತ್ತೆ. ಸಭೆಯಲ್ಲಿ ಬೆಂಗಳೂರು ಅಭಿವೃದ್ಧಿ, ಗ್ರೇಟರ್ ಬೆಂಗಳೂರು ಬಗ್ಗೆ ಚರ್ಚೆ ನಡೆಯುತ್ತೆ. ವಿಧಾನಸೌಧದ ಸಮ್ಮೇಳನ ಸಭಾಂಗಣದಲ್ಲಿ ಈ ಸಭೆಯಲ್ಲಿ ಬಿಬಿಎಂಪಿ ಆಯುಕ್ತರು, ಅಧಿಕಾರಿಗಳು ಭಾಗಿಯಾಗ್ತಾರೆ. ಸಭೆಯ ಉದ್ದೇಶ ಬೆಂಗಳೂರಿನ ಅಭಿವೃದ್ಧಿ ವೀಕ್ಷಕರೇ, ಜೊತೆಗೆ ಗ್ರೇಟರ್ ಬೆಂಗಳೂರು ಬಗ್ಗೆ ಚರ್ಚೆ ಆಗುತ್ತೆ. ಈಗೆಲ್ಲ ನಾವು ಒಂದು ಮಳೆಗೆ ಗಮನಿಸ್ತಾ ಇದ್ದೀವಿ ಈ ಗ್ರೇಟರ್ ಬೆಂಗಳೂರು ಕಥೆ, ಬೆಂಗಳೂರು ಅಭಿವೃದ್ಧಿಯ ವ್ಯಥೆ. ಸೊ ಈ ರೀತಿ ಎಲ್ಲ ಇದೆ. ನೋಡೋಣ, ನಮ್ಮ DK ಸಾಹೇಬರು ಮೀಟಿಂಗ್ ಅನ್ನ ಕರೆದಿದ್ದಾರೆ ಇವತ್ತು. ಈ ಮೀಟಿಂಗ್ ಇಂದ ಏನೆಲ್ಲ ಆಗುತ್ತೆ ಔಟ್ಕಮ್ ಅಂತ ಬಹಳ ನಿರೀಕ್ಷೆ ಇದೆ ಮೀಟಿಂಗ್ ಮೇಲೆ. ರಾಜಧಾನಿ ಬೆಂಗಳೂರಿನಲ್ಲಿ ಮತ್ತೆ ಮಳೆ ಆದ್ರೆ ಏನೆಲ್ಲ ಅವಾಂತರಗಳಾಗುತ್ತೆ, ಅದನ್ನ ಈ ಮೀಟಿಂಗ್ ತಪ್ಪಿಸುತ್ತಾ? ನಮ್ಮ ಪ್ರತಿನಿಧಿ ಚಂದ್ರಶೇಖರ್ ಇದಕ್ಕೆ ಉತ್ತರ ಕೊಡ್ತಾರೆ, ಮಾಹಿತಿ ಕೊಡ್ತಾರೆ. ಚಂದ್ರಶೇಖರ್ ಈಗ ನೇರ ಸಂಪರ್ಕದಲ್ಲಿ. ಚಂದ್ರಶೇಖರ್, ಇವತ್ತಿನ ಮೀಟಿಂಗ್ ನಿಂದ ನಾವು ಏನೆಲ್ಲ ನಿರೀಕ್ಷೆ ಮಾಡ್ಬೋದು? ಬೆಂಗಳೂರು ಅಥವಾ ಆ ವಿಧಾನಸೌಧ ಇಂಥ ಲಕ್ಷ ಕೋಟಿ ಮೀಟಿಂಗ್ಗಳನ್ನ ನೋಡಿಬಿಟ್ಟಿದೆ. ಈ ಮೀಟಿಂಗ್ ಬೆಂಗಳೂರಿಗರಿಗೆ ಎಷ್ಟು ವಿಶೇಷ ಆಗುತ್ತೆ, ಏನೆಲ್ಲ ನಿರೀಕ್ಷೆ ಮಾಡ್ಬೋದು ನಾವು?
ಶ್ರೀಪದ್ ಪಾಟೀಲ್, ಖಂಡಿತವಾಗ್ಲು ಇವತ್ತು DCM DK Shivakumar ಅವರು ಮ್ಯಾರಥಾನ್ ಸಭೆಗಳನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಇರ್ತಕ್ಕಂಥದ್ದು ಬೆಂಗಳೂರಿನ ಒಂದು ಮಳೆಯಿಂದ ಆದಂಥ ಹಾನಿ. ಅದರಲ್ಲೂ ಪ್ರಮುಖವಾಗಿ 2-3 ದಿನಗಳ ಕಾಲ ಸತತವಾಗಿ ಬಿದ್ದಂಥ ಮಳೆ ಏನಿದೆ, ಇದರಿಂದ ಅರ್ಧ ಬೆಂಗಳೂರು ಅಕ್ಷರಶಃ ನಲುಗದಂಥ ಪರಿಸ್ಥಿತಿಗೆ ಉದ್ಭವವಾಗಿತ್ತು. ಸೊ ಹೀಗಾಗಿ ಬೆಂಗಳೂರನ್ನ ಯಾವ ರೀತಿ ಮಳೆಯಿಂದ ರಕ್ಷಿಸಬಹುದು ಅನ್ನುವಂಥ ವಿಚಾರವಾಗಿ BBMP ಮತ್ತು ಜಲಮಂಡಳಿ ಸೇರಿದಂತೆ ಪ್ರಮುಖ ಇಲಾಖೆಗಳ ಜೊತೆಯಲ್ಲಿ, ಅಧಿಕಾರಿಗಳ ಜೊತೆಯಲ್ಲಿ ಸಭೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿ ಒಂದಂತೂ ಸ್ಪಷ್ಟ, ಸೊ ಈಗಾಗಲೇ ರಾಜಕಾಲುವೆಯಲ್ಲಿ ಹೂಳನ್ನ ಎತ್ತಬೇಕಾಯ್ತು ಮತ್ತು ಎಲ್ಲಿ ರಾಜಕಾಲುವೆಗಳು ಕನೆಕ್ಟಿವಿಟಿ ಇಲ್ಲ, ಯಾಕೆಂತಂದ್ರೆ ಅನೇಕ ಕಡೆ ಕಾಮಗಾರಿಗಳನ್ನ ಮಾಡಿ ಅರ್ಧಕ್ಕೆ ಬಿಟ್ಟಿದ್ದಾರೆ. ಸೊ ಅದನ್ನ ಬೇಸಿಗೆ ಕಾಲದಲ್ಲಿ ಕಾಮಗಾರಿಯನ್ನ ಮಾಡಬೇಕಾಗಿತ್ತು. ಅನೇಕ ತಡೆಗೋಡೆಗಳು ಈಗಾಗಲೇ ಒಡ್ಕೊಂಡು ನೀರು ಓವರ್ಫ್ಲೋ ಆಗಿ ಆಚೆ ಬರ್ತಾ ಇರ್ತಕ್ಕಂಥದ್ದು. ಇಂಥ ಪರಿಸ್ಥಿತಿಯಲ್ಲಿ ಬೆಂಗಳೂರು ಈಗಾಗಲೇ ಅನೇಕ ಮನೆಗಳಿಗೆ ನೀರು ನುಗ್ಗಿ ಅನೇಕ ಹಾನಿ ಕೂಡ ಆಗಿರ್ತಕ್ಕಂಥದ್ದು. ಇಷ್ಟಾದ್ರೂ ಕೂಡ ಎಚ್ಚೆತ್ಕೊಂಡಿಲ್ಲ. ಹೂಳನ್ನು ಎತ್ತಂಥದ್ದಾಗ್ಲಿ ಅಥವಾ ಆ ಒಂದು ರಾಜಕಾಲುವೆ ಏನಿದೆ ಅದನ್ನು ಕಂಪ್ಲೀಟ್ ಮಾಡುವಂಥ ಕೆಲಸವನ್ನು ಮಾಡಿಲ್ಲ. ಯಾಕಂದ್ರೆ ಬೆಂಗಳೂರಿನಲ್ಲಿ ಇದೇ ಫಸ್ಟ್ ಟೈಮ್ ಆದಂಥ ಸಮಸ್ಯೆ ಅಲ್ಲ, ಕಳೆದ ವರ್ಷವೂ ಕೂಡ ಇಂಥದ್ದೇ ಸಮಸ್ಯೆಯನ್ನ ಬೆಂಗಳೂರಿಗರು ಅನುಭವಿಸಿದ್ರು. ಅಷ್ಟಾದ್ರೂ ಎಚ್ಚೆತ್ತುಕೊಳ್ಳದೆ ಇರ್ತಕ್ಕಂಥ ರಾಜ್ಯ ಸರ್ಕಾರ ಈಗ ಮತ್ತೆ ಅಂಥದ್ದೇ ಪ್ರಮೇಯಕ್ಕೆ ಮುಂದಾಗಿರ್ತಕ್ಕಂಥದ್ದು. ಹೀಗಾಗಿ ಅಧಿಕಾರಿಗಳ ಜೊತೆಯಲ್ಲಿ DCM DK Shivakumar ಸಭೆಯನ್ನ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಏನೆಲ್ಲ ಮಾಡಬೇಕು ಮತ್ತು ನೀರು ನಿಲ್ಲದೆ ಇರೋ ರೀತಿಯಲ್ಲಿ ಯಾವ ರೀತಿಯಾಗಿ ಎಚ್ಚೆತ್ತುಕೊಳ್ಬೇಕು ಮತ್ತು ಏನೆಲ್ಲ ಕ್ರಮವನ್ನು ತೆಗೆದುಕೊಂಡ್ರೆ ಈ ಒಂದು ನೀರು ರಸ್ತೆಯಲ್ಲಿ ನಿಲ್ಲುವಂಥದ್ದಾಗ್ಲಿ ಅಥವಾ ಮನೆಗಳಿಗೆ ನುಗ್ಗದೇ ಇರೋ ರೀತಿಯಲ್ಲಿ ಏನೆಲ್ಲ ಕ್ರಮವನ್ನು ತೆಗೆದುಕೋಬಹುದು ಅನ್ನೋಂಥದ್ ಬಗ್ಗೆ ಚರ್ಚೆಯನ್ನ ಮಾಡ್ತಾರೆ. ಇದರ ಜೊತೆ ಜೊತೆಯಲ್ಲಿ ಬೆಂಗಳೂರು ಡೆವಲಪ್ಮೆಂಟ್ ಅಂತಾನೆ ಯಾವ ರೀತಿ ಮಾಡ್ಬೋದು ಮತ್ತು ಗ್ರೇಟರ್ ಬೆಂಗಳೂರು ಬಿಲ್ ಅನ್ನು ತಂದಿರೋದ್ರಿಂದ ಅದನ್ನ ಯಾವ ರೀತಿಯಾಗಿ ನಾವು ಇಂಪ್ಲಿಮೆಂಟ್ ಮಾಡಬಹುದು ಅನ್ನೋಂಥದ್ರ ಬಗ್ಗೆ ಪ್ರಮುಖವಾಗಿ ಚರ್ಚೆ ಮಾಡ್ತಾ ಇದ್ದಾರೆ. ಆದ್ರೆ ಸರ್ಕಾರ ಎಲ್ಲ ಒಂದ್ ಕಡೆ ತಡವಾಗಿ ಎಚ್ಚೆತ್ಕೊಂಡಿದೆ. ಮಳೆ ಬೀಳುವ ಮುನ್ನವೇ ಇದೆಲ್ಲ ಎಚ್ಚೆತ್ಕೊಳ್ಬೇಕಾಗಿದ್ದಂಥದ್ದು. ಆದ್ರೆ ಈಗ ಎಚ್ಚೆತ್ಕೊಂಡು ಈಗ ಸಭೆಯನ್ನ ಮಾಡ್ತಾ ಇದ್ದಾರೆ. ಇನ್ನ ಮುಂಗಾರು ಮಳೆಗೆ ಮುನ್ನವೇ ಈ ರೀತಿಯಾದಂಥ ಮಳೆಗೆ ಬೆಂಗಳೂರು ನಲುಗಿದೆ. ಇನ್ನು ಮುಂಗಾರು ಮಳೆ ಕೂಡ ಜೂನ್ 1ನೇ ವಾರ ಅಥವಾ 2ನೇ ವಾರದ ಬಳಿಕ ಆರಂಭವಾಗುತ್ತೆ. ಆಗಲೂ ಇದೇ ರೀತಿಯಾದಂಥ ಸಮಸ್ಯೆ ಉದ್ಭವ ಆಗಬಹುದು. ಸೊ ಅಂತ ಆ ಒಂದು ಸಮಸ್ಯೆ ಮತ್ತೆ ರಾಜ್ಯ ಸರ್ಕಾರಕ್ಕೆ ಮುಖಭಂಗ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಈ ಸಭೆಯನ್ನ ಕರೆಯಲಾಗಿರ್ತಕ್ಕಂಥದ್ದು. ಹೀಗಾಗಿ ಈ ಸಭೆಯ ನಂತರ ಯಾವ ರೀತಿಯಾದಂಥ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನೋದು ಬಹಳ ಪ್ರಮುಖ.
ಒಂದೇ ಒಂದು ಮಳೆಗೆ ರಾಜಧಾನಿ ಬೆಂಗಳೂರು ಮುಳುಗಿ ಹೋಗ್ತಾ ಇದೆ. ಎಷ್ಟೆಲ್ಲ ಸಮಸ್ಯೆಗಳು, ಎಷ್ಟೆಲ್ಲ ಅವಾಂತರಗಳು, ಅವಾಂತರಗಳ ಬಳಿಕ ರಾಜ್ಯ ಸರ್ಕಾರ ಎಚ್ಚೆತ್ಕೊಳ್ತಾ ಇದೆ. ಮುಂಗಾರು ಮಳೆಗೆ ಸರ್ಕಾರ ಸರ್ವಸನ್ನದ್ಧವಾಗ್ತಾ ಇದೆ. ಇವತ್ತು DCM DK Shivakumar ನೇತೃತ್ವದಲ್ಲಿ ಮಹತ್ವದ ಸಭೆ ನಡೆಯುತ್ತೆ. ಸಭೆಯಲ್ಲಿ ಬೆಂಗಳೂರು ಅಭಿವೃದ್ಧಿ, ಗ್ರೇಟರ್ ಬೆಂಗಳೂರು ಬಗ್ಗೆ ಚರ್ಚೆ ನಡೆಯುತ್ತೆ. ವಿಧಾನಸೌಧದ ಸಮ್ಮೇಳನ ಸಭಾಂಗಣದಲ್ಲಿ ಈ ಸಭೆಯಲ್ಲಿ ಬಿಬಿಎಂಪಿ ಆಯುಕ್ತರು, ಅಧಿಕಾರಿಗಳು ಭಾಗಿಯಾಗ್ತಾರೆ. ಸಭೆಯ ಉದ್ದೇಶ ಬೆಂಗಳೂರಿನ ಅಭಿವೃದ್ಧಿ ವೀಕ್ಷಕರೇ, ಜೊತೆಗೆ ಗ್ರೇಟರ್ ಬೆಂಗಳೂರು ಬಗ್ಗೆ ಚರ್ಚೆ ಆಗುತ್ತೆ. ಈಗೆಲ್ಲ ನಾವು ಒಂದು ಮಳೆಗೆ ಗಮನಿಸ್ತಾ ಇದ್ದೀವಿ ಈ ಗ್ರೇಟರ್ ಬೆಂಗಳೂರು ಕತೆ, ಬೆಂಗಳೂರು ಅಭಿವೃದ್ಧಿಯ ವ್ಯಥೆ. ಸೊ ಈ ರೀತಿ ಎಲ್ಲ ಇದೆ. ನೋಡೋಣ, ನಮ್ಮ DK ಸಾಹೇಬರು ಮೀಟಿಂಗ್ ಅನ್ನ ಕರೆದಿದ್ದಾರೆ ಇವತ್ತು. ಈ ಮೀಟಿಂಗ್ ಇಂದ ಏನೆಲ್ಲ ಆಗುತ್ತೆ ಔಟ್ಕಮ್ ಅಂತ ಬಹಳ ನಿರೀಕ್ಷೆ ಇದೆ ಮೀಟಿಂಗ್ ಮೇಲೆ. ರಾಜಧಾನಿ ಬೆಂಗಳೂರಿನಲ್ಲಿ ಮತ್ತೆ ಮಳೆ ಆದ್ರೆ ಏನೆಲ್ಲ ಅವಾಂತರಗಳಾಗುತ್ತೆ, ಅದನ್ನ ಈ ಮೀಟಿಂಗ್ ತಪ್ಪಿಸುತ್ತಾ? ನಮ್ಮ ಪ್ರತಿನಿಧಿ ಚಂದ್ರಶೇಖರ್ ಇದಕ್ಕೆ ಉತ್ತರ ಕೊಡ್ತಾರೆ, ಮಾಹಿತಿ ಕೊಡ್ತಾರೆ. ಚಂದ್ರಶೇಖರ್ ಈಗ ನೇರ ಸಂಪರ್ಕದಲ್ಲಿ. ಚಂದ್ರಶೇಖರ್, ಇವತ್ತಿನ ಮೀಟಿಂಗ್ ನಿಂದ ನಾವು ಏನೆಲ್ಲ ನಿರೀಕ್ಷೆ ಮಾಡ್ಬೋದು? ಬೆಂಗಳೂರು ಅಥವಾ ಆ ವಿಧಾನಸೌಧ ಇಂಥ ಲಕ್ಷ ಕೋಟಿ ಮೀಟಿಂಗ್ಗಳನ್ನ ನೋಡಿಬಿಟ್ಟಿದೆ. ಈ ಮೀಟಿಂಗ್ ಬೆಂಗಳೂರಿಗರಿಗೆ ಎಷ್ಟು ವಿಶೇಷ ಆಗುತ್ತೆ, ಏನೆಲ್ಲ ನಿರೀಕ್ಷೆ ಮಾಡ್ಬೋದು ನಾವು?
ಶ್ರೀಪದ್ ಪಾಟೀಲ್, ಖಂಡಿತವಾಗ್ಲು ಇವತ್ತು DCM DK Shivakumar ಅವರು ಮ್ಯಾರಥಾನ್ ಸಭೆಗಳನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಇರ್ತಕ್ಕಂಥದ್ದು ಬೆಂಗಳೂರಿನ ಒಂದು ಮಳೆಯಿಂದ ಆದಂಥ ಹಾನಿ. ಅದರಲ್ಲೂ ಪ್ರಮುಖವಾಗಿ 2-3 ದಿನಗಳ ಕಾಲ ಸತತವಾಗಿ ಬಿದ್ದಂಥ ಮಳೆ ಏನಿದೆ, ಇದರಿಂದ ಅರ್ಧ ಬೆಂಗಳೂರು ಅಕ್ಷರಶಃ ನಲುಗದಂಥ ಪರಿಸ್ಥಿತಿಗೆ ಉದ್ಭವ ಆಗಿತ್ತು. ಸೊ ಹೀಗಾಗಿ ಬೆಂಗಳೂರನ್ನ ಯಾವ ರೀತಿ ಮಳೆಯಿಂದ ರಕ್ಷಿಸಬಹುದು ಅನ್ನುವಂಥ ವಿಚಾರವಾಗಿ BBMP ಮತ್ತು ಜಲಮಂಡಳಿ ಸೇರಿದಂತೆ ಪ್ರಮುಖ ಇಲಾಖೆಗಳ ಜೊತೆಯಲ್ಲಿ, ಅಧಿಕಾರಿಗಳ ಜೊತೆಯಲ್ಲಿ ಸಭೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿ ಒಂದಂತೂ ಸ್ಪಷ್ಟ, ಸೊ ಈಗಾಗಲೇ ರಾಜಕಾಲುವೆಯಲ್ಲಿ ಹೂಳನ್ನ ಎತ್ತಬೇಕಾಯ್ತು ಮತ್ತು ಎಲ್ಲಿ ರಾಜಕಾಲುವೆಗಳು ಕನೆಕ್ಟಿವಿಟಿ ಇಲ್ಲ, ಯಾಕೆಂತಂದ್ರೆ ಅನೇಕ ಕಡೆ ಕಾಮಗಾರಿಗಳನ್ನ ಮಾಡಿ ಅರ್ಧಕ್ಕೆ ಬಿಟ್ಟಿದ್ದಾರೆ. ಸೊ ಅದನ್ನ ಬೇಸಿಗೆ ಕಾಲದಲ್ಲಿ ಕಾಮಗಾರಿಯನ್ನ ಮಾಡಬೇಕಾಗಿತ್ತು. ಅನೇಕ ತಡೆಗೋಡೆಗಳು ಈಗಾಗಲೇ ಒಡ್ಕೊಂಡು ನೀರು ಓವರ್ಫ್ಲೋ ಆಗಿ ಆಚೆ ಬರ್ತಾ ಇರ್ತಕ್ಕಂಥದ್ದು. ಇಂಥ ಪರಿಸ್ಥಿತಿಯಲ್ಲಿ ಬೆಂಗಳೂರು ಈಗಾಗಲೇ ಅನೇಕ ಮನೆಗಳಿಗೆ ನೀರು ನುಗ್ಗಿ ಅನೇಕ ಹಾನಿ ಕೂಡ ಆಗಿರ್ತಕ್ಕಂಥದ್ದು. ಇಷ್ಟಾದ್ರೂ ಕೂಡ ಎಚ್ಚೆತ್ಕೊಂಡಿಲ್ಲ. ಹೂಳನ್ನು ಎತ್ತಂಥದ್ದಾಗ್ಲಿ ಅಥವಾ ಆ ಒಂದು ರಾಜಕಾಲುವೆ ಏನಿದೆ ಅದನ್ನು ಕಂಪ್ಲೀಟ್ ಮಾಡುವಂಥ ಕೆಲಸವನ್ನು ಮಾಡಿಲ್ಲ. ಯಾಕಂದ್ರೆ ಬೆಂಗಳೂರಿನಲ್ಲಿ ಇದೇ ಫಸ್ಟ್ ಟೈಮ್ ಆದಂಥ ಸಮಸ್ಯೆ ಅಲ್ಲ, ಕಳೆದ ವರ್ಷವೂ ಕೂಡ ಇಂಥದ್ದೇ ಸಮಸ್ಯೆಯನ್ನ ಬೆಂಗಳೂರಿಗರು ಅನುಭವಿಸಿದ್ರು. ಅಷ್ಟಾದ್ರೂ ಎಚ್ಚೆತ್ತುಕೊಳ್ಳದೆ ಇರ್ತಕ್ಕಂಥ ರಾಜ್ಯ ಸರ್ಕಾರ ಈಗ ಮತ್ತೆ ಅಂಥದ್ದೇ ಪ್ರಮೇಯಕ್ಕೆ ಮುಂದಾಗಿರ್ತಕ್ಕಂಥದ್ದು. ಹೀಗಾಗಿ ಅಧಿಕಾರಿಗಳ ಜೊತೆಯಲ್ಲಿ DCM DK Shivakumar ಸಭೆಯನ್ನ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಏನೆಲ್ಲ ಮಾಡಬೇಕು ಮತ್ತು ನೀರು ನಿಲ್ಲದೆ ಇರೋ ರೀತಿಯಲ್ಲಿ ಯಾವ ರೀತಿಯಾಗಿ ಎಚ್ಚೆತ್ತುಕೊಳ್ಬೇಕು ಮತ್ತು ಏನೆಲ್ಲ ಕ್ರಮವನ್ನು ತೆಗೆದುಕೊಂಡ್ರೆ ಈ ಒಂದು ನೀರು ರಸ್ತೆಯಲ್ಲಿ ನಿಲ್ಲುವಂಥದ್ದಾಗ್ಲಿ ಅಥವಾ ಮನೆಗಳಿಗೆ ನುಗ್ಗದೇ ಇರೋ ರೀತಿಯಲ್ಲಿ ಏನೆಲ್ಲ ಕ್ರಮವನ್ನು ತೆಗೆದುಕೋಬಹುದು ಅನ್ನೋಂಥದ್ ಬಗ್ಗೆ ಚರ್ಚೆಯನ್ನ ಮಾಡ್ತಾರೆ. ಇದರ ಜೊತೆ ಜೊತೆಯಲ್ಲಿ ಬೆಂಗಳೂರು ಡೆವಲಪ್ಮೆಂಟ್ ಅಂತಾನೆ ಯಾವ ರೀತಿ ಮಾಡ್ಬೋದು ಮತ್ತು ಗ್ರೇಟರ್ ಬೆಂಗಳೂರು ಬಿಲ್ಲನ್ನು ತಂದಿರೋದ್ರಿಂದ ಅದನ್ನ ಯಾವ ರೀತಿಯಾಗಿ ನಾವು ಇಂಪ್ಲಿಮೆಂಟ್ ಮಾಡಬಹುದು ಅನ್ನೋಂಥದ್ರ ಬಗ್ಗೆ ಪ್ರಮುಖವಾಗಿ ಚರ್ಚೆ ಮಾಡ್ತಾ ಇದ್ದಾರೆ. ಆದ್ರೆ ಸರ್ಕಾರ ಎಲ್ಲ ಒಂದ್ ಕಡೆ ತಡವಾಗಿ ಎಚ್ಚೆತ್ಕೊಂಡಿದೆ. ಮಳೆ ಬೀಳುವ ಮುನ್ನವೇ ಇದೆಲ್ಲ ಎಚ್ಚೆತ್ಕೊಳ್ಬೇಕಾಗಿದ್ದಂಥದ್ದು. ಆದ್ರೆ ಈಗ ಎಚ್ಚೆತ್ಕೊಂಡು ಈಗ ಸಭೆಯನ್ನ ಮಾಡ್ತಾ ಇದ್ದಾರೆ. ಇನ್ನ ಮುಂಗಾರು ಮಳೆಗೆ ಮುನ್ನವೇ ಈ ರೀತಿಯಾದಂಥ ಮಳೆಗೆ ಬೆಂಗಳೂರು ನಲುಗಿದೆ. ಇನ್ನು ಮುಂಗಾರು ಮಳೆ ಕೂಡ ಜೂನ್ 1ನೇ ವಾರ ಅಥವಾ 2ನೇ ವಾರದ ಬಳಿಕ ಆರಂಭವಾಗುತ್ತೆ. ಆಗಲೂ ಇದೇ ರೀತಿಯಾದಂಥ ಸಮಸ್ಯೆ ಉದ್ಭವ ಆಗಬಹುದು. ಸೊ ಅಂತ ಆ ಒಂದು ಸಮಸ್ಯೆ ಮತ್ತೆ ರಾಜ್ಯ ಸರ್ಕಾರಕ್ಕೆ ಮುಖಭಂಗ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಈ ಸಭೆಯನ್ನ ಕರೆಯಲಾಗಿರ್ತಕ್ಕಂಥದ್ದು. ಹೀಗಾಗಿ ಈ ಸಭೆಯ ನಂತರ ಯಾವ ರೀತಿಯಾದಂಥ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನೋದು ಬಹಳ ಪ್ರಮುಖ.
ಒಂದೇ ಒಂದು ಮಳೆಗೆ ರಾಜಧಾನಿ ಬೆಂಗಳೂರು ಮುಳುಗಿ ಹೋಗ್ತಾ ಇದೆ. ಎಷ್ಟೆಲ್ಲ ಸಮಸ್ಯೆಗಳು, ಎಷ್ಟೆಲ್ಲ ಅವಾಂತರಗಳು, ಅವಾಂತರಗಳ ಬಳಿಕ ರಾಜ್ಯ ಸರ್ಕಾರ ಎಚ್ಚೆತ್ಕೊಳ್ತಾ ಇದೆ. ಮುಂಗಾರು ಮಳೆಗೆ ಸರ್ಕಾರ ಸರ್ವಸನ್ನದ್ಧವಾಗ್ತಾ ಇದೆ. ಇವತ್ತು DCM DK Shivakumar ನೇತೃತ್ವದಲ್ಲಿ ಮಹತ್ವದ ಸಭೆ ನಡೆಯುತ್ತೆ. ಸಭೆಯಲ್ಲಿ ಬೆಂಗಳೂರು ಅಭಿವೃದ್ಧಿ, ಗ್ರೇಟರ್ ಬೆಂಗಳೂರು ಬಗ್ಗೆ ಚರ್ಚೆ ನಡೆಯುತ್ತೆ. ವಿಧಾನಸೌಧದ ಸಮ್ಮೇಳನ ಸಭಾಂಗಣದಲ್ಲಿ ಈ ಸಭೆಯಲ್ಲಿ ಬಿಬಿಎಂಪಿ ಆಯುಕ್ತರು, ಅಧಿಕಾರಿಗಳು ಭಾಗಿಯಾಗ್ತಾರೆ. ಸಭೆಯ ಉದ್ದೇಶ ಬೆಂಗಳೂರಿನ ಅಭಿವೃದ್ಧಿ ವೀಕ್ಷಕರೇ, ಜೊತೆಗೆ ಗ್ರೇಟರ್ ಬೆಂಗಳೂರು ಬಗ್ಗೆ ಚರ್ಚೆ ಆಗುತ್ತೆ. ಈಗೆಲ್ಲ ನಾವು ಒಂದು ಮಳೆಗೆ ಗಮನಿಸ್ತಾ ಇದ್ದೀವಿ ಈ ಗ್ರೇಟರ್ ಬೆಂಗಳೂರು ಕಥೆ, ಬೆಂಗಳೂರು ಅಭಿವೃದ್ಧಿಯ ವ್ಯಥೆ. ಸೊ ಈ ರೀತಿ ಎಲ್ಲ ಇದೆ. ನೋಡೋಣ, ನಮ್ಮ DK ಸಾಹೇಬರು ಮೀಟಿಂಗ್ ಅನ್ನ ಕರೆದಿದ್ದಾರೆ ಇವತ್ತು. ಈ ಮೀಟಿಂಗ್ ಇಂದ ಏನೆಲ್ಲ ಆಗುತ್ತೆ ಔಟ್ಕಮ್ ಅಂತ ಬಹಳ ನಿರೀಕ್ಷೆ ಇದೆ ಮೀಟಿಂಗ್ ಮೇಲೆ. ರಾಜಧಾನಿ ಬೆಂಗಳೂರಿನಲ್ಲಿ ಮತ್ತೆ ಮಳೆ ಆದ್ರೆ ಏನೆಲ್ಲ ಅವಾಂತರಗಳಾಗುತ್ತೆ, ಅದನ್ನ ಈ ಮೀಟಿಂಗ್ ತಪ್ಪಿಸುತ್ತಾ? ನಮ್ಮ ಪ್ರತಿನಿಧಿ ಚಂದ್ರಶೇಖರ್ ಇದಕ್ಕೆ ಉತ್ತರ ಕೊಡ್ತಾರೆ, ಮಾಹಿತಿ ಕೊಡ್ತಾರೆ. ಚಂದ್ರಶೇಖರ್ ಈಗ ನೇರ ಸಂಪರ್ಕದಲ್ಲಿ. ಚಂದ್ರಶೇಖರ್, ಇವತ್ತಿನ ಮೀಟಿಂಗ್ ನಿಂದ ನಾವು ಏನೆಲ್ಲ ನಿರೀಕ್ಷೆ ಮಾಡ್ಬೋದು? ಬೆಂಗಳೂರು ಅಥವಾ ಆ ವಿಧಾನಸೌಧ ಇಂಥ ಲಕ್ಷ ಕೋಟಿ ಮೀಟಿಂಗ್ಗಳನ್ನ ನೋಡಿಬಿಟ್ಟಿದೆ. ಈ ಮೀಟಿಂಗ್ ಬೆಂಗಳೂರಿಗರಿಗೆ ಎಷ್ಟು ವಿಶೇಷ ಆಗುತ್ತೆ, ಏನೆಲ್ಲ ನಿರೀಕ್ಷೆ ಮಾಡ್ಬೋದು ನಾವು?
ಶ್ರೀಪದ್ ಪಾಟೀಲ್, ಖಂಡಿತವಾಗ್ಲು ಇವತ್ತು DCM DK Shivakumar ಅವರು ಮ್ಯಾರಥಾನ್ ಸಭೆಗಳನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಇರ್ತಕ್ಕಂಥದ್ದು ಬೆಂಗಳೂರಿನ ಒಂದು ಮಳೆಯಿಂದ ಆದಂತ ಹಾನಿ. ಅದರಲ್ಲೂ ಪ್ರಮುಖವಾಗಿ 2-3 ದಿನಗಳ ಕಾಲ ಸತತವಾಗಿ ಬಿದ್ದಂತ ಮಳೆ ಏನಿದೆ, ಇದರಿಂದ ಅರ್ಧ ಬೆಂಗಳೂರು ಅಕ್ಷರಶಃ ನಲುಗದಂತ ಪರಿಸ್ಥಿತಿಗೆ ಉದ್ಭವವಾಗಿತ್ತು. ಸೊ ಹೀಗಾಗಿ ಬೆಂಗಳೂರನ್ನ ಯಾವ ರೀತಿ ಮಳೆಯಿಂದ ರಕ್ಷಿಸಬಹುದು ಅನ್ನುವಂಥ ವಿಚಾರವಾಗಿ BBMP ಮತ್ತು ಜಲಮಂಡಳಿ ಸೇರಿದಂತೆ ಪ್ರಮುಖ ಇಲಾಖೆಗಳ ಜೊತೆಯಲ್ಲಿ, ಅಧಿಕಾರಿಗಳ ಜೊತೆಯಲ್ಲಿ ಸಭೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿ ಒಂದಂತೂ ಸ್ಪಷ್ಟ, ಸೊ ಈಗಾಗಲೇ ರಾಜಕಾಲುವೆಯಲ್ಲಿ ಹೂಳನ್ನ ಎತ್ತಬೇಕಾಯ್ತು ಮತ್ತು ಎಲ್ಲಿ ರಾಜಕಾಲುವೆಗಳು ಕನೆಕ್ಟಿವಿಟಿ ಇಲ್ಲ, ಯಾಕೆಂತಂದ್ರೆ ಅನೇಕ ಕಡೆ ಕಾಮಗಾರಿಗಳನ್ನ ಮಾಡಿ ಅರ್ಧಕ್ಕೆ ಬಿಟ್ಟಿದ್ದಾರೆ. ಸೊ ಅದನ್ನ ಬೇಸಿಗೆ ಕಾಲದಲ್ಲಿ ಕಾಮಗಾರಿಯನ್ನ ಮಾಡಬೇಕಾಗಿತ್ತು. ಅನೇಕ ತಡೆಗೋಡೆಗಳು ಈಗಾಗಲೇ ಒಡ್ಕೊಂಡು ನೀರು ಓವರ್ಫ್ಲೋ ಆಗಿ ಆಚೆ ಬರ್ತಾ ಇರ್ತಕ್ಕಂಥದ್ದು. ಇಂಥ ಪರಿಸ್ಥಿತಿಯಲ್ಲಿ ಬೆಂಗಳೂರು ಈಗಾಗಲೇ ಅನೇಕ ಮನೆಗಳಿಗೆ ನೀರು ನುಗ್ಗಿ ಅನೇಕ ಹಾನಿ ಕೂಡ ಆಗಿರ್ತಕ್ಕಂಥದ್ದು. ಇಷ್ಟಾದ್ರೂ ಕೂಡ ಎಚ್ಚೆತ್ಕೊಂಡಿಲ್ಲ. ಹೂಳನ್ನು ಎತ್ತಂಥದ್ದಾಗ್ಲಿ ಅಥವಾ ಆ ಒಂದು ರಾಜಕಾಲುವೆ ಏನಿದೆ ಅದನ್ನು ಕಂಪ್ಲೀಟ್ ಮಾಡುವಂಥ ಕೆಲಸವನ್ನು ಮಾಡಿಲ್ಲ. ಯಾಕಂದ್ರೆ ಬೆಂಗಳೂರಿನಲ್ಲಿ ಇದೇ ಫಸ್ಟ್ ಟೈಮ್ ಆದಂಥ ಸಮಸ್ಯೆ ಅಲ್ಲ, ಕಳೆದ ವರ್ಷವೂ ಕೂಡ ಇಂಥದ್ದೇ ಸಮಸ್ಯೆಯನ್ನ ಬೆಂಗಳೂರಿಗರು ಅನುಭವಿಸಿದ್ರು. ಅಷ್ಟಾದ್ರೂ ಎಚ್ಚೆತ್ತುಕೊಳ್ಳದೆ ಇರ್ತಕ್ಕಂಥ ರಾಜ್ಯ ಸರ್ಕಾರ ಈಗ ಮತ್ತೆ ಅಂಥದ್ದೇ ಪ್ರಮೇಯಕ್ಕೆ ಮುಂದಾಗಿರ್ತಕ್ಕಂಥದ್ದು. ಹೀಗಾಗಿ ಅಧಿಕಾರಿಗಳ ಜೊತೆಯಲ್ಲಿ DCM DK Shivakumar ಸಭೆಯನ್ನ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಏನೆಲ್ಲ ಮಾಡಬೇಕು ಮತ್ತು ನೀರು ನಿಲ್ಲದೆ ಇರೋ ರೀತಿಯಲ್ಲಿ ಯಾವ ರೀತಿಯಾಗಿ ಎಚ್ಚೆತ್ತುಕೊಳ್ಬೇಕು ಮತ್ತು ಏನೆಲ್ಲ ಕ್ರಮವನ್ನು ತೆಗೆದುಕೊಂಡ್ರೆ ಈ ಒಂದು ನೀರು ರಸ್ತೆಯಲ್ಲಿ ನಿಲ್ಲುವಂಥದ್ದಾಗ್ಲಿ ಅಥವಾ ಮನೆಗಳಿಗೆ ನುಗ್ಗದೇ ಇರೋ ರೀತಿಯಲ್ಲಿ ಏನೆಲ್ಲ ಕ್ರಮವನ್ನು ತೆಗೆದುಕೋಬಹುದು ಅನ್ನೋಂಥದ್ ಬಗ್ಗೆ ಚರ್ಚೆಯನ್ನ ಮಾಡ್ತಾರೆ. ಇದರ ಜೊತೆ ಜೊತೆಯಲ್ಲಿ ಬೆಂಗಳೂರು ಡೆವಲಪ್ಮೆಂಟ್ ಅಂತಾನೆ ಯಾವ ರೀತಿ ಮಾಡ್ಬೋದು ಮತ್ತು ಗ್ರೇಟರ್ ಬೆಂಗಳೂರು ಬಿಲ್ಲನ್ನು ತಂದಿರೋದ್ರಿಂದ ಅದನ್ನ ಯಾವ ರೀತಿಯಾಗಿ ನಾವು ಇಂಪ್ಲಿಮೆಂಟ್ ಮಾಡಬಹುದು ಅನ್ನೋಂಥದ್ರ ಬಗ್ಗೆ ಪ್ರಮುಖವಾಗಿ ಚರ್ಚೆ ಮಾಡ್ತಾ ಇದ್ದಾರೆ. ಆದ್ರೆ ಸರ್ಕಾರ ಎಲ್ಲ ಒಂದ್ ಕಡೆ ತಡವಾಗಿ ಎಚ್ಚೆತ್ಕೊಂಡಿದೆ. ಮಳೆ ಬೀಳುವ ಮುನ್ನವೇ ಇದೆಲ್ಲ ಎಚ್ಚೆತ್ಕೊಳ್ಬೇಕಾಗಿದ್ದಂಥದ್ದು. ಆದ್ರೆ ಈಗ ಎಚ್ಚೆತ್ಕೊಂಡು ಈಗ ಸಭೆಯನ್ನ ಮಾಡ್ತಾ ಇದ್ದಾರೆ. ಇನ್ನ ಮುಂಗಾರು ಮಳೆಗೆ ಮುನ್ನವೇ ಈ ರೀತಿಯಾದಂಥ ಮಳೆಗೆ ಬೆಂಗಳೂರು ನಲುಗಿದೆ. ಇನ್ನು ಮುಂಗಾರು ಮಳೆ ಕೂಡ ಜೂನ್ 1ನೇ ವಾರ ಅಥವಾ 2ನೇ ವಾರದ ಬಳಿಕ ಆರಂಭವಾಗುತ್ತೆ. ಆಗಲೂ ಇದೇ ರೀತಿಯಾದಂಥ ಸಮಸ್ಯೆ ಉದ್ಭವ ಆಗಬಹುದು. ಸೊ ಅಂತ ಆ ಒಂದು ಸಮಸ್ಯೆ ಮತ್ತೆ ರಾಜ್ಯ ಸರ್ಕಾರಕ್ಕೆ ಮುಖಭಂಗ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಈ ಸಭೆಯನ್ನ ಕರೆಯಲಾಗಿರ್ತಕ್ಕಂಥದ್ದು. ಹೀಗಾಗಿ ಈ ಸಭೆಯ ನಂತರ ಯಾವ ರೀತಿಯಾದಂಥ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನೋದು ಬಹಳ ಪ್ರಮುಖವಾದಂಥ.